ರಾತ್ರಿ 9 ಗಂಟೆ ಆಗದ. ಮತ್ತು ನಾನೇ ಈಗ ನಿಮ್ಮ ಕಡೆ ವಿಡಿಯೋ ತೊಗೊಂಬಂದಿದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ. ಯಾಕಂದ್ರೆ ಈಗ ಸಮೃದ್ಧಿನ ಫ್ರೆಂಡ್ ಗಣೇಶ ಚತುರ್ಥಿಗೆ ನಮಗೆ ಇನ್ವೈಟ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಅವರು ಕಾಲೇಜ್ ಒಳಗೆ ಗಣೇಶನ್ ತೊಗೊಂಬರ್ತಾರೆ ಈ ವರ್ಷ. ಸಮೃದ್ಧಿ ಅವ್ರದ್ದು ಎಲ್ಲ ಅವರೆಲ್ಲ ಫ್ರೆಂಡ್ಸು ಅವರೆಲ್ಲರೂ ಗಣೇಶ ಕೂಡಿಸ್ತಾ ಇದ್ದಾರೆ. ಅದಕ್ಕೆ ನಮಗೆ ಇನ್ವೈಟ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಮನೆಗೆ. ಯಾರ್ಯಾರು ಬರ್ತಾ ಇದ್ದಾರೆ ಇನ್ನೇನು ನಿಮ್ಗೆ ಆಯ್ತಂದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡ್ರಂತೆ. ಚಿನ್ನೂ ಆಫೀಸ್ಗೆ ಹೋಗಿದ್ರು, ಈಗ ಬಂದಿದ್ದಾರೆ. ಬರೋಕೆ ಒಂದು ಸ್ವಲ್ಪ ಲೇಟ್ ಆಯ್ತು ಅವರಿಗೆ. ತಿನ್ನಾಕ ರೆಡಿ ಮಾಡಿಟ್ಟಿದ್ದೀವಿ. ಮಖಾನಿ ನಿನ್ನೆ ಏನೋ ಮಾಡಿದ್ವಿ, ಬಾಳೆಹಣ್ಣು, ಆ್ಯಪಲ್ ಕಟ್ ಮತ್ತು ಎಲ್ಲರಿಗೂ ನೀರಿನ ಗ್ಲಾಸು ಒಂದೊಂದು ಸೈಡ್ ಒಂದೊಂದು ದಿಕ್ಕಿ ಬರತ್ತೇವಂತ. ಬನ್ನಿ ಬನ್ನಿ. ನಮಸ್ತೆ. ಆರಾಮಿದ್ದೀನಿ ಮಾ, ನೀವು ಆರಾಮಿದ್ಯಾ? ಬಾ. ಹೌದಾ? ಎಲ್ಲರೂ ಸೇರೇ ಬರ್ತೀರಿ? ಬನ್ನಿ.
Yes, Tanviji. Welcome.
ಅಯ್ಯೋ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಕೂತ್ಕೊಳ್ಳಿ.
Yes. Welcome to Beams.
ಬನ್ನಿ.
Hearty welcome.
ನಮಸ್ತೆ.
ಈ ಕಡೆ ಬಾ, ಈ ಕಡೆ, ಈ ಕಡೆ.
ಅಲ್ಲ ಅಲ್ಲ, ಇಲ್ಲಿ ಕೂತ್ಕೊಳ್ಳಿ ಅಲ್ಲ ಅಂತ. ಓಕೆ, ಅಲ್ಲಿ ಕೊಡ್ತೀರಾ? ಶ್ಯಾಮ್, ಒಂದು ಸ್ವಲ್ಪ ಈ ಕಡೆ ಸರ್ಸೋಣ.
First plate. ಹಾಂ, ಎಸ್, ಕರೆಕ್ಟ್. ಓಕೆ.
ಮತ್ತೆ ಎಷ್ಟು ದಿನ ಆಯಿತು ಭೇಟಿಯಾಗಿ ನೀವು?
Going on? Doing well? Good.
ಇವತ್ತ ನೋಡ್ತಾ ಇದ್ದೀನಿ ನಾನು ನಿಮ್ಮಿಬ್ರಿಗೂ. ಇವರಿಗೆ ಪರಿಚಯ ಇದೆ, ನೋಡಿದ್ದೀನಿ. ಯಾವಾಗಲೂ.
ಅಲ್ಲ, ಪರಿಚಯ ಅಂದ್ರೆ ಇವ್ರದ್ದು ಪರಿಚಯ ಇದೆ, ಇವ್ರದ್ದು ಪರಿಚಯ. ಇವ್ರ ಹೆಸರಷ್ಟೇ ನೆನಪಿದೆ, ಇವ್ರ ಹೆಸರು ನೆನಪಿಲ್ಲ.
ಸೃಷ್ಟಿ.
ಹಾಂ, ಸೃಷ್ಟಿ GS.
ಅದೇ ಮಾ.
ಹಾಂ, ಸೃಷ್ಟಿ GS ಅಂತ ಕೇಳಿದೆ ಅಷ್ಟೇ.
ಹಾಂ.
ಹಾಂ, ಗುಡ್.
ಓಕೆ.
ಆಯ್ತು, okay, thank you very much. Wish all of you all the best and Vigna Vinashaka solve your all struggles and the function be a great success. Okay, best of luck for your careers. And thank you very much for invitation personally to our house. Okay.
ನಮ್ಮ ಕಮ್ಮಿ ಅಲ್ಲ, ಎಲ್ಲ ಹೊರಗಿನವರೇ ಇದ್ದೀರಾ? ಇದು ಊಟ.
Malingpur ಯಾರ್ದು? ಹಾಂ, ಮಾಲಿಂಗ್ಪುರ ಅಲ್ಲ? ಹಾಂ, ಅದೇ.
Okay, bye.
ಎಲ್ಲ ಬಂದು ಹೋಗಿ ಇನ್ವೈಟ್ ಮಾಡಿ ಹೋದ್ರು ಹುಡುಗರು ಬಂದಿದ್ದು. ಆದರೂ ಶಾಂಭವಿನೂ ಅದಾಳು, ಅವಳು ಇನ್ವೈಟ್ ಮಾಡಿದಾಳೆ ನಮಗೆ, ಬರ್ರಿ ಅಮ್ಮ ಅಂತ ಹೇಳಿ. ಹೋಗೋದದ ನೋಡಿ, ಮತ್ತೆ ಆಮಂತ್ರಣ ಬಂದಿದೆ ನಮಗೆ. ಎಲ್ಲ ರೆಡಿ ಮಾಡ್ಕೋಬೇಕು ನಾವು.
ಸತತವಾಗಿ ಮೂರನೇ ಬಾರಿ ಭೀಮಸದಿಂದ ಪ್ರತಿ ವರ್ಷ ಗಣೇಶ ಉತ್ಸವಕ್ಕೆ ಆಮಂತ್ರಣ ಮಕ್ಕಳು ಬಂದ್ ಮಾಡ್ತಾರೆ.
ರೆಡಿ ಆಗ್ತದೆ.
ಸೊ ಅಷ್ಟೊಂದು ರೆಸ್ಪೆಕ್ಟ್ ಮತ್ತು ವಿಶ್ವಾಸ ಸಮೃದ್ಧಿಯವರ ಪೇರೆಂಟ್ಸ್ ಮೇಲೆ ಅವರಿಗೆಲ್ಲರಿಗೂ ಇದೆ.
ಹೌದು, ಗಣೇಶ ನಾವು ನಮ್ಮ ಮನೆಯಲ್ಲಿಯೂ ತರಲ್ಲ, ಮತ್ತು ನಮ್ಮ ಅಂದರೆ ತವ್ರ ಮನೆ ಕಡೆ ತೊಗೊಂಬರ್ತಾರೆ, ಆದ್ರೆ ಹೋಗಕ್ಕೆ ಟೈಮ್ ಇರಲ್ಲ, ಅದಕ್ಕೆ ಹೋಗಿರಲ್ಲ.
ಸೊ.
ಅದ್ರ ಸಲುವಾಗಿ ಇಲ್ಲೇ ಗಣೇಶನ ಪೂಜೆಗೆ ನಾವು ಕೊಡ್ತಾ ಇದ್ದೀವಿ. ಅಲ್ಲಿ ನಮಗೆ ಒಂದು ಅವಕಾಶ ಅದ. ಆಮೇಲೆ ಕ್ವಾರ್ಟರ್ಸಲ್ಲೂ ಗಣೇಶ ಇರ್ತಾನೆ, ಅವಾಗ ಅಲ್ಲೂ ಎಲ್ಲ ಹೋಗೋದದ. ಮತ್ತು ಅವಾಗ ಇದು ಮಾಡ್ಕೊಳ್ಳೋಣ. ಇದು ಒಂದು ಸ್ಮಾಲ್ ಒಂದು 5 ನಿಮಿಷದ ವಿಡಿಯೋ ನಿಮ್ಮ ಸಲುವಾಗಿ ಬಂದ್ರೆ ಬಿಡ್ತೀನಿ ನಾನು ರೆಡಿ ಮಾಡಿ, ನೋಡಿರಿ ಎಲ್ಲರೂ. ಮತ್ತು.